ಹೀಗೆ ನಮ್ಮ ಮುಂದಿನ ಎಲ್ಲ ವಿಡಿಯೋಗಳಿಗಾಗಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಮಾಡ್ಕೋಬೇಕು ಅಂದರೆ ಜಿಮೇಲಲ್ಲಿ ಲಾಗಿನ್ ಆಗಿ ಸಬ್ಸ್ಕ್ರೈಬ್ ಬಟನ್ನ ಕ್ಲಿಕ್ ಮಾಡಿ.
ನಮಸ್ತೆ ವೀಕ್ಷಕರೇ, Suma's Kitchenಗೆ ಸ್ವಾಗತ. ಇವತ್ತಿನ ರೆಸಿಪಿ ಗುಲಾಬ್ ಜಾಮುನ್. ಜಾಮುನ್ ಹೇಗೆ ಮಾಡೋದಂತ ನೋಡೋಣ. ಅದಕ್ಕೆ ಬೇಕಾಗಿರುವಂಥ ಇಂಗ್ರೀಡಿಯೆಂಟ್ಸು ಇದು MTR gulab jamun ತೊಗೊಂಡಿದ್ದೀನಿ ನಾನು. ಮತ್ತು ಎಣ್ಣೆ ಒಂದು ಕಾಲು ಬಟ್ಲಷ್ಟು, ಏಲಕ್ಕಿ ಪುಡಿ ಒಂದು ಅರ್ಧ ಟೀ ಸ್ಪೂನಷ್ಟು, ಮುಕ್ಕಾಲು ಲೋಟದಷ್ಟು ನೀರು, ಅರ್ಧ ಲೋಟದಷ್ಟು ಹಾಲು. ಈ ಲೋಟದ ಅಳತೆಗೆ 1.5 ಲೋಟದಷ್ಟು ನೀರು ತೊಗೊಂಡಿದ್ದೀನಿ. ಅದೇ ಲೋಟದಲ್ಲಿ ಅಳತೆಗೆ ಸಕ್ಕರೆನೂ ತೊಗೋಬೇಕು. ಎರಡು ಸಮಾನ ಅಳತೆ ಇರಬೇಕು. ಈಗ ಇದನ್ನು ಹೇಗೆ ಮಾಡೋದಂತ ನೋಡೋಣ. ನೋಡಿ, ನಾನೀಗ ಒಂದು ದೊಡ್ಡ ಪಾತ್ರೆಯಲ್ಲಿ ನೀರನ್ನ ಮತ್ತು ಸಕ್ಕರೆನ ಕುದಿಸ್ತಾ ಇದ್ದೀನಿ. ಇದು ಚೆನ್ನಾಗಿ ಕುದ್ದು ಒಂದೆಳೆ ಅಷ್ಟು ಪಾಕ ಬರಬೇಕು. ಇದಕ್ಕೆ ಕೇಸರಿ ಹಾಕ್ಕೋಬೇಕು. ನೋಡಿ, ಕೇಸರಿನ ಸ್ವಲ್ಪ ನೀರಲ್ಲಿ ಕಲಿಸ್ಬಿಟ್ಟು ಇದಕ್ಕೆ ಹಾಕಿ, ಇದು ಕಲರ್ ಚೆನ್ನಾಗಿ ಬರುತ್ತೆ. ಇದು ಹಾಕ್ತಾ ಇದ್ರು ಪರವಾಗಿಲ್ಲ, ಕಲರ್ಗೋಸ್ಕರ ಕಲರ್ ಚೆನ್ನಾಗಿ ಬರಲಿ ಅಂತ ಹಾಕ್ತಾರೆ ಅದನ್ನ. ಇದು ಒಂದೆಳೆ ಪಾಕ ಬರಬೇಕು. ನೋಡಿ, ಏಲಕ್ಕಿ ಪುಡಿ ಹಾಕ್ತಾ ಇದ್ದೀನಿ. ಇದು ಒಂದೆಳೆ ಪಾಕ ಬರೋಷ್ಟರಲ್ಲಿ ಹಿಟ್ಟು ಕಲ್ಸ್ಕೊಂಬೇಡ. ನೋಡಿ, ಹಿಟ್ಟನ್ನ ಒಂದು ಪಾತ್ರೆಗೆ ಹಾಕೊಂಡಿದ್ದೀನಿ. ಈಗ ಇದಕ್ಕೆ ಸ್ವಲ್ಪ ಸ್ವಲ್ಪನೇ ಹಾಕಿ ಹಾಲು ಮತ್ತು ನೀರು ಹಾಕೊಂಡು ಕಲ್ಸ್ಕೊಳ್ಳೋಣ. ಇದಕ್ಕೆ ಸಕ್ಕರೆ ಏನೋ ಹಾಕೋದು ಬೇಡ, ಸಕ್ಕರೆ ಪಾಕನೇ ಇದು ಕರೆದ್ಮೇಲೆ ಸಕ್ಕರೆ ಪಾಕಕ್ಕೆ ಹಾಕಿದ್ಮೇಲೆ ಅದು ಸಕ್ಕರೆ ಎಲ್ಲ ಹೀರ್ಕೊಳ್ಳುತ್ತೆ. ನೋಡಿ, ಇಷ್ಟು ಮೆತ್ತಗಿರ್ಬೇಕಿದು. ಇದನ್ನ ಚಪಾತಿ ಹಿಟ್ಟು ಥರ ಗಟ್ಟಿ ಕಲ್ಸ್ಕೋಬೇಡಿ, ಸ್ವಲ್ಪ ನೀರಾಗಿ ಕಲ್ಸ್ಕೊಳ್ಳಿ. ಗಟ್ಟಿ ಕಲ್ಸ್ಕೊಂಡ್ರೆ ಅದು ಜಾಮೂನ್ ಪೂರ್ತಿ ಗೆರೆ ಗೆರೆ ಥರ ಒಡೆದೋಗ್ಬಿಡುತ್ತೆ. ಈಗ ಸ್ವಲ್ಪ ನೀರಾಗಿ ಕಲ್ಸ್ಕೊಂಡು 5 ನಿಮಿಷ ಹಾಗೆ ಮುಚ್ಚಿಟ್ಬಿಡಿ. ಆಮೇಲೆ ಇದನ್ನ ಸಣ್ಣ ಸಣ್ಣ ಉಂಡೆ ಮಾಡಿ ಎಣ್ಣೆಲಿ ಕರಿಬೇಕು. ನೋಡಿ, ಆಗಿದೆ. ಇವಾಗ ಒಂದೆಳೆ ಪಾಕದಷ್ಟು ಬಂದಿದೆ. ಹೀಗಿದ್ರೆ ಸಾಕು. ಇದು ನೋಡಿ ಆಗಿದೆ. ಇವಾಗ ಇದು ನೋಡಿ ಈ ಥರ ಬಂದಿರಬೇಕು.
ನೋಡಿ, ಈಗ ಆಗಿದೆ, ಇದು ಆಫ್ ಮಾಡ್ತಾ ಇದ್ದೀನಿ. ನೋಡಿ, ಎಣ್ಣೆ ಕಾಯಕ್ಕೆ ಇಟ್ಕೊಂಡಿದ್ದೀನಿ. ಹಿಟ್ಟನ್ನ ಸಣ್ಣ ಸಣ್ಣ ಉಂಡೆ ಮಾಡ್ಕೊಳ್ಳೋಣ. ಕೈಗೆ ಸ್ವಲ್ಪ ಹಿಂಗೆ ಎಣ್ಣೆ ಹಚ್ಕೊಂಡು ಸಣ್ಣ ಸಣ್ಣ ಉಂಡೆ ಮಾಡ್ಕೊಳ್ಳಿ. ನೋಡಿ, ಇಷ್ಟು ಸಣ್ಣ ಇದ್ರೆ ಸಾಕು. ಈ ಥರ ಉಂಡೆ ಮಾಡ್ಕೋಬೇಕು ಎಲ್ಲದನ್ನು. ನೋಡಿ, ಈ ಥರ ಉಂಡೆ ಮಾಡ್ಕೊಂಡಿದ್ದೀನಿ. ಈಗ ಎಣ್ಣೆ ಕರಿಯೋಣ. ನಿಧಾನಕ್ಕೆ ಹಾಕಿದ್ದು. ಹೊಂಬಣ್ಣ ಬರೋಷ್ಟು ಕರಿಬೇಕು. ಜಾಸ್ತಿ ಕಪ್ಪಗೆ ಮಾಡಬೇಡಿ, ಸಣ್ಣ ಉರಿಲಿ ಬೇಯಿಸ್ಕೋಬೇಕಿದ್ನ. ನೋಡಿ, ಇವಾಗ ಆಗಿದೆ, ಇದು ತೆಗಿತಾ ಇದ್ದೀನಿ. ಇದು ಸ್ವಲ್ಪ ತಣ್ಣಗಾದ್ಮೇಲೆ ಪಾಕಕ್ಕೆ ಹಾಕೊಳ್ಳಿ. ನೋಡಿ, ಈ ಥರ ಚೆನ್ನಾಗಿ ಬರುತ್ತೆ. ಗಟ್ಟಿ ಕಲ್ಸ್ಕೊಂಡ್ರೆ ಹಿಟ್ಟು ಇದು ಒಡ್ಕ ಆಗ್ಬಿಡುತ್ತೆ ಎಲ್ಲ. ಅವಾಗ ಎಣ್ಣೆಗೆ ಹಾಕಿದ ತಕ್ಷಣ ಎಲ್ಲ ಹಿಟ್ಟೆಲ್ಲ ಎಣ್ಣೆ ಹರಡ್ಕೊಬಿಡುತ್ತೆ. ಈಗ ಚೆನ್ನಾಗಾಗಿದೆ ಇದು. ಈಗ ಪಾಕಕ್ಕೆ ಹಾಕೊಳ್ಳೋಣ ಇದನ್ನ. ನೋಡಿ, ಇದನ್ನೆಲ್ಲ ಹಾಕ್ತಾ ಇದ್ದೀನಿ. ಇದನ್ನ ಒಂದು 15 ನಿಮಿಷದಷ್ಟು ನೆನೆಯಕ್ಕೆ ಬಿಟ್ಟು ಆಮೇಲೆ ಸರ್ವ್ ಮಾಡ್ಬೋದು.
ನೋಡಿ, ಇವಾಗ ಜಾಮೂನ್ ರೆಡಿಯಾಗಿದೆ. ಇದನ್ನ ಇವಾಗ ಸರ್ವ್ ಮಾಡ್ಬೋದು. ಹೀಗೆ ನಮ್ಮ ವಿಡಿಯೋಗಳನ್ನ ನೋಡ್ತಾ ಇರಿ, ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಮಾಡ್ಕೋಬೇಕು ಅಂದರೆ ಜಿಮೇಲಲ್ಲಿ ಲಾಗಿನ್ ಆಗಿ ಸಬ್ಸ್ಕ್ರೈಬ್ ಬಟನ್ನ ಕ್ಲಿಕ್ ಮಾಡಿ, ಹಾಗೆ ಫೇಸ್ಬುಕ್ ಪೇಜ್ನ ಲೈಕ್ ಮಾಡಿ. Thank you for watching.